ದೊರೆಯುತ್ತದೆ ಎಂಬ ಮಾತನ್ನ ಸ್ಮರಿಸುತ್ತಾ ಈ ಕಾರ್ಯಯೋಜನೆಯ ಮತ್ತು ಇದರ ಮಹತ್ವದ ಬಗ್ಗೆ ತಿಳಿಸಿಕೊಡಬೇಕೆಂದು ಶ್ರೀಯುತ ನವೀನ್ ಮಾರ್ಲಾರ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಗೋ ಮಾತಾ ಕಿ, ಭಾರತ್ ಮಾತಾ ಕಿ. ಈಗ ಒಂದು ಹಾಡಾಡಿದ್ರು, ತಾಯಿ ಭಾರತೀಯ ಪಾದ ಪದ್ಮಗಳಿಗೆ ಪೂಜಿಸೋಣ ಬನ್ನಿ. ನಾವು ಹೇಗೆ ಪೂಜಿಸಬಹುದು? ಕಾಯಲ್ಲಿ ಹಾಡಲ್ಲಿ ಆಡಿದ್ರೆ ಸಾಕಾಗಲ್ಲ, ಹೇಗೆ ಪೂಜಿಸಬಹುದು? ಒಂದು ಗೋಮಾತೆಯ ಸೇವೆ ಮಾಡಿ, ಗೋಮಾತೆಯನ್ನು ಉಳಿಸೋಣ, ಗೋಮಾತೆಯ ರಕ್ಷಣೆ ಮಾಡೋಣ. ಈಗ ಎಲ್ಲರೂ ರೈತರ ಮಕ್ಕಳು ಇಲ್ಲಿರುವುದು. ನಾವು ಕಳೆದ ಒಂದು 60-62 ದಿವಸ ಪೂರಾ ಕರ್ನಾಟಕ ರಾಜ್ಯಾದ್ಯಂತ ನಾವು ಪ್ರವಾಸ ಮಾಡಿದ್ವಿ. ಯಾಕೆ? ನಮ್ಮ ಗೋಮಾತೆಯನ್ನು ಉಳಿಸೋಣ. ನಮ್ಮ ನಂದಿ ಅಳಿವಿನ ಅಂಚಿನಲ್ಲಿದೆ. ಒಂದು ಜೇನು, ಒಂದು ನಂದಿ ಈಗ ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಕಳೆದುಕೊಳ್ಳುತ್ತಾ ಇದ್ದೇವೆ ನಾವು ನಂದಿಯನ್ನು, ಗೋವಂಶವನ್ನು. ಮುಂದೆ ಭವಿಷ್ಯದಲ್ಲಿ ಡೈನೋಸಾರ್ ಹೇಗೆ ಟೀಚರ್ ಸ್ಕೂಲಲ್ಲಿ ಹೇಳ್ತಾ ಇದ್ದಾರೆ, ಹಾಗೆ ಗೋವನ್ನು ಸಹ ತೋರಿಸ್ಬೇಕಂತೆ ಫೋಟೋ. ನಮ್ಮ ಕರ್ತವ್ಯ ಗೋವನ್ನು ಉಳಿಸುವುದು ಅಲ್ವಾ? ತಂದೆ ತಾಯಿ ಹತ್ರ ಇವತ್ತೇ ಹೋಗಿ ನೀವು ತಂದೆ ತಾಯಿ ಭೂಮಿಗೆ ಏನಾಗ್ತಿದ್ದಾರೆ? ವಿಷ ಹಾಕ್ತಿದ್ದಾರೆ. ರೈತರ ಮಕ್ಕಳಾದ್ರೆ ಭೂಮಿಗೆ ವಿಷ ಹಾಕ್ತಿದ್ದಾರೆ. ನಾವು ಬೆಳಿಗ್ಗೆದ್ದು ಪೇಸ್ಟ್, ಕಾಲ್ಗೇಟ್ ಅನ್ನು ಯೂಸ್ ಮಾಡ್ತಿದ್ದೇವೆ ಅಲ್ವಾ? ತಾಯಿ ಭಾರತೀಯ ಪಾದ ಪದ್ಮಗಳಿಗೆ ವಿಷ ಹಾಕ್ತಿದ್ದೇವೆ, ಸೋಪ್ ಯೂಸ್ ಮಾಡ್ತಿದ್ದೇವೆ, ಕೆಮಿಕಲ್. ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ವಿಷವನ್ನು ಭೂಮಿಗೆ ಹಾಕ್ತಿದ್ದೇವೆ. ನಾವು ಹೇಗೆ ಹೋಲಿಸುವುದು? ಮೊದಲು ನಮ್ಮ ಅಜ್ಜಂದಿರು ಏನು ಯೂಸ್ ಮಾಡ್ತಿದ್ರು? ಪೇಸ್ಟ್ ಯೂಸ್ ಮಾಡ್ತಿದ್ರಾ? ಏನು? ಬೇವಿನ ಕಡ್ಡಿ ಮತ್ತು ಮಸಿ ಮತ್ತು ಉಪ್ಪು, ಹೌದಲ್ವಾ? ಗೊತ್ತಲ್ಲ ಈಗ ನಿಮಗೆ, ನಿಮ್ಮ ಭವಿಷ್ಯದ ಮಕ್ಕಳಿಗೆ ಗೊತ್ತಿರ್ಲಿಕ್ಕಿಲ್ಲ ಇದೆಲ್ಲ ಇದೆ ಅಂತ. ಬ್ರಿಟಿಷರು ಬಂದು ನೀವು ನಮ್ಮ ಭಾರತ ದೇಶದ ಮೊದಲೇ ಹೇಳುದು ನಾವು ಬಡವರಂತ. ಭಾರತ ದೇಶ ನಾವು ಬಡವರಲ್ಲ, ಬಡವರು ಅವರು. ಅವರು ಬಂದು ನಮ್ಮನ್ನು ಕಲ್ಲು ದೋಚಿ ನಮ್ಮ ಹತ್ರ ಬೇಕಾದಷ್ಟು ಹಂಪಿಯಲ್ಲಿ ರಸ್ತೆಯಲ್ಲೆಲ್ಲ ಬಂಗಾರ ಇರ್ತಿದ್ರು. ನಮ್ಮನ್ನು ದೋಚಿ ನಮ್ಮನ್ನು ಮಂಗೆ ಮಾಡಿಕೊಂಡು ಹೋದ್ರು ಅವರು, ಬಡವರಂತ ಹೇಳಿ. ಹೌದಲ್ಲ? ಒಂದು ರಾಜನನ್ನು ಸೋಲಿಸಿ ಬ್ರಿಟಿಷರು ಮತ್ತೊಂದು ರಾಜ್ಯಕ್ಕೆ ಹೋಗ್ತಾ ಇದ್ರಂತೆ. ಆಗ ನಮ್ಮ ಊರಿನ ಜನರು ಚಪ್ಪಾಳೆ ತಟ್ತಿದ್ರಂತೆ ಖುಷಿಯಾಗಿ. ನಮ್ಮ ಜನರನ್ನು ಸೋಲಿಸಿ ಹೋಗಿದ್ದಕ್ಕೆ ಚಪ್ಪಾಳೆ ತಟ್ಟಿದ್ರು, ಒಳ್ಳೆ ಕೆಲಸ ಮಾಡಿದ್ರಂತ. ನಾವು ಭಾರತೀಯರು ಹಾಗೆ, ನಮ್ಮತನ ನಮ್ಮಲ್ಲಿಲ್ಲ. ನಮಗೆ ನಾಚಿಕೆ ಆಗುತ್ತೆ. ಇವತ್ತು ನಾವು ನಂದಿ ರಥ ಐತೆ, ನಮ್ಮ ನಂದಿಯನ್ನು ಉಳಿಸಿ ಅಂತ ಭಿಕ್ಷೆ ಬೇಡಲಿಕ್ಕೆ ನಮ್ಮಲ್ಲಿಗೆ ನಾವು ಬರ್ತಾ ಇದ್ದೇವೆ.
ಎಲ್ಲರ ಕರ್ತವ್ಯ, ಮಕ್ಕಳೆಲ್ಲರ ಕರ್ತವ್ಯ ಕರ್ತವ್ಯದಲ್ಲಿ ಒಂದ ಹೇಗೆ ಉಳಿಸ್ಬೋದು ನಂದಿಯನ್ನು? ಒಂದ ಗೋ ಉತ್ಪನ್ನವನ್ನು ಬಳಸ್ಬೋದು. ಗೋ ಉತ್ಪನ್ನ ಅಂದ್ರೆ ಬೇರೆ ಬೇರೆ ಗೋ ಪ್ರಾಡಕ್ಟ್ ಇದೆ ಗೋವಿನಿಂದ, ರೈತರಿಗೆ ಸಹಾಯ ಮಾಡ್ಬೋದು. ಎಲ್ಲಿ ಗೋ ಸಾಕ್ತಾರ, ಎಲ್ಲಿ ನಂದಿ ಸಾಕ್ತಾರ, ಅವರ ಮನೆಗೆ ಹೋಗಿ ನೀವೊಂದು ಒಳ್ಳೆಯ ಮಾತನ್ನು ಆಡ್ಬೋದು. ನಿಮ್ಮ ತಂದೆ ಹತ್ರ ಹೇಳ್ಬೋದು, ಹೋಗಿ ಅವರಿಗೆ ಸಹಾಯ ಮಾಡಿ, ಅವರಿಗೆ ಒಂದು ಉಪಕಾರ ಮಾಡಿ, ಹಾಗೆಲ್ಲ ಹೇಳಿ ಅವರನ್ನು ಖುಷಿ ಪಡಿಸಿದ್ರೆ ಅವರು ಮುಂದೆ ಸಾಕ್ತಾರೆ. ನಮ್ಮಲ್ಲಿ ಒಂದು ಹೋರಿ ಸಹ ಸಾಕ್ಬೋದು ಅಲ್ವಾ? ನೀವು ಪೇಸ್ಟ್ ಯಾರಲ್ಲಿ ಇವತ್ತಿಂದ ಬಿಡ್ತೀರಿ? ಯಾರು ಬಿಡುದಿಲ್ವಾ? ಪೇಸ್ಟ್ ವಿಷ ನೆನಪಿಡಿ. ಬಾಯಲ್ಲಿ ಹಾಕಿ ಬೆಳಿಗ್ಗೆಯಿಂದ ಭೂಮಿ ತಾಯಿಗೆ ಬೆಳಿಗ್ಗೆನೆ ನೀವು ವಿಷ ಹಾಕ್ತಿದ್ರಿ. ಸಾಬೂನು ಸಹ ವಿಷ, ಭೂಮಿಗೆ ಹಾಕ್ತಿದ್ದೀರ. ಭೂಮಿ ತಾಯಿಯ ಪಾದ ಪದ್ಮವನ್ನು ಪೂಜಿಸ್ಬೇಕು ಅಲ್ವಾ? ಇದರ ಬದಲಾಗಿ ಏನ್ ಮಾಡ್ಬೋದು? ಗೋವಿನ ಕೆಳಗೆ ಮಾಡಿ, ಗೋವಿನ ಸೆಗಣಿಯಿಂದ ಭಸ್ಮ ಮಾಡಿ ಮತ್ತೆ ಉಪ್ಪು ಬೆರೆಸಿ ಅದರಿಂದ ಹಲ್ಲುಜ್ಬೋದು. ಯಾವತ್ತೂ ಉಳುಕಾಗಲ್ಲ, ಯಾವತ್ತೂ ಹಲ್ಲು ಬೀಳಲ್ಲ. 40-80 ವರ್ಷ ಆದ್ರೂ ಬೀಳಲ್ಲ. ಈಗಿನ ಪ್ರಾಯದಲ್ಲಿ 45, 35 ವರ್ಷದ ಹಲ್ಲೆಲ್ಲ ಹೋಗ್ಬಿಡ್ತಾರೆ, ಹೌದಲ್ವಾ? ಹಾಗೆ ಸೆಗಣಿ ಮತ್ತು ಸೆಗಣಿ ಹುಡಿ ಮತ್ತೆ ಇದು ಉಪ್ಪಿನಲ್ಲಿ ಉಜ್ಜಿದ್ರೆ ಯಾವತ್ತೂ ನಿಮಗೆ ತೊಂದರೆ ಆಗಲ್ಲ. ನಮ್ಮ ಕರ್ತವ್ಯ ಏನು? ಗೋವು ಉಳಿಸಬೇಕು. ಗೋವಿನಿಂದ ಕೃಷಿ ಆಗ್ಬೇಕು. ಗೋವನ್ನು ಭವಿಷ್ಯದಲ್ಲಿ ಫೋಟೋದಲ್ಲಿ ಕಾಣುವ ಹಾಗೆ ಮಾಡಬಾರದು. ಆದ್ರಿಂದ ಎಲ್ಲರ ಕರ್ತವ್ಯ ಇವತ್ತೊಂದು ದೀಕ್ಷೆ ತಗೋಬೇಕು. ನಾವು ಗೋವನ್ನು ಉಳಿಸುತ್ತೇವೆ. ಬೆಳಿಗ್ಗೆ ಎದ್ದು ಈ ಮಂತ್ರವನ್ನು ಹೇಳ್ಬೇಕು. ಹೇಳ್ತೀರಾ? ಬೆಳಿಗ್ಗೆದ್ದು ರಾತ್ರಿ ಮಲಗುವಾಗ ಈ ಎರಡು ಮಂತ್ರವನ್ನು ಹೇಳ್ಬೇಕು. ಮಮ ದೀಕ್ಷಾ ಗೋ ರಕ್ಷಾ ಅಂತ. ದಿನಾಲು ಯಾರೆಲ್ಲ ಹೇಳ್ತೀರಿ ಹೇಳಿ ಕೈ ಎತ್ತಿ. ಕೆಲವರು ಕೈ ಎತ್ತಿಲ್ಲ, ಬಲ ಇಲ್ಲ. ಯಾಕೆ ಗೊತ್ತಾ? ಶಕ್ತಿ ಇಲ್ಲ. ಯಾಕೆಂದ್ರೆ ಕೆಮಿಕಲ್ ಫುಡ್ ತಿಂದು ಎತ್ತಲಿಕ್ಕೂ ಶಕ್ತಿ ಇಲ್ಲ ಕೈ, ಅಲ್ವಾ? ಈಗ ಮಮ ದೀಕ್ಷಾ ಅಂತೇಳಿ ನೀವು ಗೋರಕ್ಷ ಅಂತ ಹೇಳ್ಬೇಕು. ಮಮ ದೀಕ್ಷಾ ಜೋರು. ಮಮ ದೀಕ್ಷಾ, ಮಮ ದೀಕ್ಷಾ. ಹೇಳಿ ನೀವೊಮ್ಮೆ. ಇದು 10 ಬಾರಿ ಬೆಳಿಗ್ಗೆ, 10 ಬಾರಿ ಸಂಜೆ ದಿನಾಲೂ ಹೇಳ್ಬೇಕು. ಇದು ದೀಕ್ಷೆ ತಗೊಂಡಿದ್ದೀರಾ, ಆಯ್ತಾ? ಗೋವನ್ನು ರಕ್ಷಣೆ ಮಾಡ್ತಾರೆ. ಇಲ್ಲಾಂದ್ರೆ ಯಾರ ಮನೆಯಲ್ಲಿ ಗೋವಿದೆಯಾ ಅಲ್ಲಿಗೆ ಹೋಗಿ ಸಹಾಯ ಮಾಡ್ತೇವೆ, ಸೆಗಣಿ ಹಿಡಿದು. ಆಗ ಅವರಿಗೆ ಖುಷಿ ಪಡಿಸ್ತೇವೆ. ಮಾಡ್ತೀರಲ್ಲ? ಗೋ ಉಳಿಬೇಕು. ಗೋವೇ ಧರ್ಮದ ಮೂಲ ಸ್ತಂಭ. ಗೋ, ಗೀತಾ, ಗಾಯತ್ರಿ, ಗಂಗೆ, ಇದು ನಾಲ್ಕನ್ನು ಉಳಿಸಲೇಬೇಕು. ಉಳಿಲಿಲ್ಲ ಅಂದ್ರೆ ನಾವು ಸಹ ಅದರೊಟ್ಟಿಗೆ ಹೋಗ್ತಿದ್ದೇವೆ. ಗೋ ಈಗ ಅಳಿವಿನಂಚಿದೆ, ನಾವು ಸಹ ಅದರೊಟ್ಟಿಗೆ ಹೋಗ್ತಿದ್ದೇವೆ. ಆದ್ದರಿಂದ ಎಲ್ಲರೂ ಗೋವನ್ನು ರಕ್ಷಣೆ ಮಾಡಬೇಕು, ಗೋವನ್ನು ಪಾಲನೆ ಮಾಡಬೇಕು, ಗೋವಿನ ಉತ್ಪನ್ನಗಳು ಸಿಗುತ್ತೆ, ಅದನ್ನು ಬಳಸಬೇಕು ಅಂತ ತಂದೆ ತಾಯಿ ಹತ್ರ ಹೇಳ್ಬೇಕು. ನಿಮ್ಮೆಲ್ಲ ಬಳಸಲಿಕ್ಕೆ ಪೇಸ್ಟ್ ಬಿಡಬೇಕು, ಅಗರಬತ್ತಿ ಉರಿಸಬಾರದು. ಧೂಪ, ಅಗರಬತ್ತಿ, ಅಗರಬತ್ತಿಯಲ್ಲಿ ಬಂಬು ಬರುತ್ತೆ ಒಂದು, ಅದರಲ್ಲಿ ಒಳ್ಳೆ ಗೊತ್ತಿದ್ದಲ್ಲ ಬಿದಿರು. ಅದು ಜೀವನ ಪೂರ್ತಿ ಆಕ್ಸಿಜನ್ ಹೊರಗೆ ಬಿಡುತ್ತೆ, ಇಂಗಾಲ ಡೈಆಕ್ಸೈಡ್ ಒಳಗೆ ಇಟ್ಟಿರ್ತದೆ. ಅದನ್ನು ಬಿಟ್ಟರೆ ಕ್ಯಾನ್ಸರ್ ಬರುತ್ತೆ. ಮತ್ತೆ ಕೆಮಿಕಲ್ ಅಲ್ಲಿ ಮಾಡಿರ್ತಾರೆ, ಚೈನಾದಿಂದ ಬರುತ್ತೆ ಅದು, ವಿದೇಶದಿಂದ ಎಕ್ಸ್ಪೋರ್ಟ್ ಆಗ್ತದೆ ಅಂತದ್ದು ಬಿದಿರು. ಆದ್ರಿಂದ ಎಲ್ಲರ ಭಾರತ ದೇಶ ಉಳಿಸ್ಬೇಕಂದ್ರೆ ಧೂಪ ಉಳಿಬೇಕು. ಭಟ್ರು ಪೂಜೆ ಮಾಡುವಾಗ ಧೂಪಂ ಸಮರ್ಪಯಾಮಿ ಹೇಳ್ತಾರೆ, ಅಗರಬತ್ತಿ ಸಮರ್ಪಯಾಮಿ ಅಂತ ಹೇಳುವುದಿಲ್ಲ. ಧೂಪ ಎಲ್ಲಿ ಸಿಗುತ್ತೆ ಅಂತ ಹುಡುಕಿ, ಇಲ್ಲ ಅಗರಬತ್ತಿ ಉರಿಸದಿದ್ರು ಪರವಾಗಿಲ್ಲ, ಸೆಗಣಿದೆ ಬೆರಣಿ ಮಾಡಿ ಸ್ವಲ್ಪ.